ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಭಾರೀ ಮಳೆ ಮತ್ತು ಗಾಳಿಗೆ ಹಾನಿಯುಂಟಾಗಿದೆ. ಹೌದು ವೀಕ್ಷಕರೇ, ಇಂದು ಸಾಯಂಕಾಲದ 5:30 ಅವಧಿಯಲ್ಲಿ ಬಲವಾಗಿ ಗಾಳಿ ಮತ್ತು ಮಳೆ ಬೀಸಿದ್ದರಿಂದ ಹಾನಿ ಉಂಟಾಗಿದೆ. ಹಾಗಾದರೆ ಸಂಗಾಬಾಯಿ ಹರ್ಜನ್ ಮತ್ತು ಸೋನಾಬಾಯಿ ಬನ್ಸೋಡೆ ಇವರ ಮನೆಯ ಮೇಲೆ ಈ ಒಂದು ಲೈಟ್ ಕಂಬಗಳ ಬಿದ್ದು ಸಂಪೂರ್ಣವಾಗಿ ಮನೆಯು ನುಜ್ಜುಗುಜ್ಜಾಗಿದೆ. ಅದೇ ರೀತಿಯಾಗಿ ಈ ಸೋನಾಬಾಯಿ ಬನ್ಸೋಡೆ ಅವರ ಮನೆಯ ಮೇಲೆಯೂ ಸಹಿತವಾಗಿ ಒಂದು ಲೈಟ್ ಕಂಬನ್ನು ಮುರಿದು ಬಿದ್ದಿದ್ದರಿಂದ ಅಲ್ಲಿಯೂ ಹಾನಿ ಉಂಟಾಗಿದೆ. ಈ ರೀತಿಯಾಗಿ ಹಾನಿ ಉಂಟಾಗಿದ್ದರಿಂದ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಏನಾದರೂ ಪರಿಹಾರ ಒದಗಿಸಿಕೊಡುತ್ತಾರೆ ಅನ್ನುವಂಥ ಒಂದು ಭರವಸೆ ಅವರಿಗೆ ಮೂಡ್ತಾ ಇದೆ. ಏನಾದರೂ ಸಿಗಬಹುದು, ನಮ್ಮ ಅಧಿಕಾರಿಗಳು ಏನಾದರೂ ಕೊಡಬಹುದು ಅನ್ನುವಂಥದ್ದು. ಹಾಗಾದರೆ ವೀಕ್ಷಕರೇ, ಈ ಒಂದು ವಿಡಿಯೋ ಅನ್ನುವಂಥದ್ದು ಸಂಬಂಧಿಸಿದ ಅಧಿಕಾರಿಗಳು ನೋಡಿಕೊಂಡು ಏನಾದರೂ ಪರಿಹಾರ ಒದಗಿಸಿಕೊಡ್ತಾ ಇದ್ದಾರೋ ಅನ್ನುವಂಥ ಒಂದು ವಿಷಯ ನಾವು ನೀವು ಅಲ್ಲಿವರೆಗೆ ಕಾದು ನೋಡಬೇಕಾಗಿದೆ. ಹಾಗಾದರೆ ಆ ಒಂದು ಸಂಬಂಧಿಸಿದ ಮನೆಯ ಮಾಲಕರಿಗೆ ಏನೇನೋ ತೊಂದರೆಯಾಗಿದೆ, ಅವರು ಸ್ವತಃ ಇವತ್ತು ನಮ್ಮೊಂದಿಗೆ ತಮ್ಮ ಒಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದು ಏನೇನೋ ಹೇಳಿದ್ದಾರೆ, ನಾವು ನೀವು ಕೂಡಿ ಕೇಳೋಣ ಬನ್ನಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಸಂಗಮ್.
ಸಂಗವ್ವ ಅಡ್ಡ ಹೆಸರು ರೀ?
ಹರ್ಜನ್ ಅದ.
ಸಂಗವ್ವ ಹರಿಜನ.
ಹ್ಞೂ.
ಈ ಮನೆ ನಿಮ್ಮದೇ ಇದು? ಇದು ಮನೆ ನಿಮ್ಮದೇ ರೀ ಸದ್ದಿದ್ದು, ಹೌದಲ್ರಿ?
ಹ್ಞೂ ರೀ.
ಇದು ಮಳೆ ಬರೋದಕ್ಕಿಂತ ಮೊದಲ ಮನ್ಯಾಗ ಇದ್ರು ಅಥವಾ ಮನೆ ಹೊರಗಡೆ ಇದ್ರಿ ನೀವು?
ಮನ್ಯಾಗ ಇದ್ದೇವ್ರಿ ಜರ, ಹನಿ ಬರ್ನ ಹೊರಗೆ ಬಂದಿದ್ರಿ ಓಡಿ.
ಅಂದ್ರೆ ಮೊದಲು ಮನ್ಯಾಗ, ಇದೇ ಮನ್ಯಾಗ ಇದ್ರಿ ನೀವು?
ಹಾಂ, ಇದೇ ಮನ್ಯಾಗ ಇದ್ದೇವ್ರಿ.
ಸ್ವಲ್ಪ ಹನಿ ಮತ್ತು ಗಾಳಿ ಅದು ಬೇಸದು, ಗಾಳಿ ಮಳೆ ಬರೋದು ನೋಡಿಕೊಂಡು ಹೊರಗೆ ಓಡಿ ಬಂದ್ರಿ ನೀವು.
ಹ್ಞೂ, ಗಾಳಿ ನೋಡಿ ಹೊರಗೆ ಓಡಿ ಬಂದಿದ್ರಿ. ಹ್ಞೂ, ಓಡಿ ಬಂದಿದ್ದೇವ್ರಿ. ಓಡಿ ಬರ್ಲಿಕ್ಕ ಬಿತ್ರಿ ಅದು.
ಓಡಿ ಬರ್ಲಿಕ್ಕೆ ಈ ಒಂದು ಲೈಟ್ ಕಂಬ ಏನದಲ್ರಿ ಮನ್ಯಾಗ ನಿಮ್ಮ ಮನೆ ಮ್ಯಾಗೆ ಬಿತ್ತು ಪೂರ್ತಿಯಾಗಿ.
ಹಾಂ ಹಾಂ, ಲೈಟ್ ಕೊಂಬಿತ್ರಿ. ಹ್ಞೂ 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 ರೀ.
ಅಂದ್ರೆ ಮನ್ಯಾಗ ಸಣ್ಣ ಮಕ್ಕಳು ನೀವು ಎಲ್ಲ?
ಹ್ಞೂ, ಸಣ್ಣ, ಹ್ಞೂ, ಐದು ಮಕ್ಳು ಅವ್ರಿ ಸಣ್ಣ.
ಸಣ್ಣ ಸಣ್ಣ 5 ಮಕ್ಕಳು ಅದಾವ್ರಿ.
ಹ್ಞೂ, ಸಣ್ಣ ಮಕ್ಕಳು ಐದು ಅವ್ರಿ. ನನ್ನ ಮಗಳು ಒಬ್ಬಾಕಿ, ನಾ ಒಬ್ಬಾಕಿ.
ಹಾಂ ಹಾಂ, ಅಂದ್ರೆ ಇಷ್ಟೆಲ್ಲ ಜನರು ಒಳಗೆ ಇದ್ರಿ.
ಹಾಂ, ಒಟ್ಟು ಎಲ್ಲ ಜನ ಒಳಗೆ ಐತ್ರಿ.
ಇನ್ನು ಅಚಾನಕವಾಗಿ ನೀವು ಹೊರಗೆ ಬರದೆ ಒಳಗೆ ಇದ್ರಿ ಅಂತಂದ್ರೆ ಜೀವಕ್ಕೆ ಇವತ್ತು ನಿಮ್ಮ ಮನೆಯಲ್ಲಿ ಹಾನಿ ಆಗ್ತಿತ್ತು ಅನ್ನುವಂಥದ್ದು ನಿಶ್ಚಿತ.
ಹಾಂ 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 ರೀ, ಹ್ಞೂ ರೀ.
ಯಾಕೆಂದರೆ ಇದು ಬಿದ್ದಿದ್ದ ಪರಿಸ್ಥಿತಿಯನ್ನು ನೋಡಿಕೊಂಡಾಗ ನಮ್ಮ ಗಮನಕ್ಕೆ ಅದನ್ನೇ ಬರುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಲೈಟ್ ಕಂಬ ಮನೆಯ ಒಂದು ಪತ್ರದ ಮೇಲ್ಗಡೆ ಬಿದ್ದಿದೆ ಸಂಪೂರ್ಣವಾಗಿ.
ಹ್ಞೂ ಹ್ಞೂ ರೀ. ಹ್ಞೂ.
ವೀಕ್ಷಕರೇ, ನಾವು ಇವಾಗ ನಿಮಗೆ ತೋರಿಸ್ತಕ್ಕಂಥದ್ದು ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಇವತ್ತು ಸಾಯಂಕಾಲ 5 ಗಂಟೆಗೆ ರಭಸವಾಗಿ ಮಳೆ ಮತ್ತು ಗಾಳಿ ಬೀಸಿದ್ದರಿಂದ ಸಂಗವ್ವ ಹರಿಜನ್ ಇವರ ಮನೆಯ ಮೇಲೆ ಒಂದು ಲೈಟ್ ಕಂಬ ಸಂಪೂರ್ಣವಾಗಿ ಮನೆಯ ಮೇಲೆ ಬಿದ್ದಿದ್ದರಿಂದ ಆ ಮನೆಯಲ್ಲಿ ಕನಿಷ್ಠ 5 ಸಣ್ಣ ಮಕ್ಕಳು, ಆ ನಂತರ ಒಬ್ಬಕ್ಕಿ ಅಜ್ಜಿ ಅನ್ನುವಂಥದ್ದಿಂದಲೂ. ಬಟ್ ಇವಾಗ ಏನೋ ಅವರ ಒಂದು ಲಕ್ ಅಂತ ಹೇಳ್ಬಹುದು ನಾವು, ಅವರಿಗೆ ಸುದೈವ ಅಂತ ಹೇಳ್ಬಹುದು.
ಒಬ್ಬಾಕಿ ಮಗಳು ರೀ, ಒಬ್ಬ.
ಅಚಾನಕವಾಗಿ ಆ ಒಂದು ರಭಸವಾದ ಗಾಳಿಯನ್ನು ನೋಡಿಕೊಂಡು ಹೊರಗೆ ಬರೋದು ತಕ್ಷಣವೇ ಅವರು ಮನೆಯಿಂದ ಹೊರಗೆ ಬಂದು ಇನ್ನೂ ನಿಲ್ಲುವಷ್ಟರಲ್ಲಿ ಆ ಒಂದು ಲೈಟ್ ಕಂಬ ಸಂಪೂರ್ಣವಾಗಿ ಕರೆಂಟ್ ಇರುವಂಥದ್ದು, ವಿದ್ಯುತ್ ಶಾಖದಲ್ಲಿ ಹರಿಯುವಂಥ ಒಂದು ಲೈಟ್ ಕಂಬ ಅವರ ಮನೆಯ ಮೇಲೆ ಬಿದ್ದಿದೆ. ಅಕಸ್ಮಾತ್ ಆಗಿ ಈ ಅಜ್ಜಿ ಮತ್ತು 5 ಮಕ್ಕಳು ಮನೆಯಲ್ಲಿ ಇದ್ದಿದ್ದರೆ ಏನಾದರೂ ಜೀವಕ್ಕೆ ಅಪಾಯ ಆಗುವುದು ನಿಶ್ಚಿತ. ಬಟ್ ಇವಾಗ ಅವರ ಒಂದು ಅದೃಷ್ಟ ಅಂತ ಹೇಳಬಹುದು. ಆ ರೀತಿಯಾಗಿ ಅಜ್ಜಿ ಮತ್ತು 5 ಮೊಮ್ಮಕ್ಕಳು ಕೂಡಿಕೊಂಡು ಜೀವದ ಅಪಾಯದಿಂದ ಪಾರಾಗಿದ್ದಾರೆ. ಅದಕ್ಕೋಸ್ಕರವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಜ್ಜಿಗೆ ನಿರ್ಗತಿಕಳು, ಅವಳ ಒಂದು ಪರಿಸ್ಥಿತಿ ಬಹಳ ಒಂದು ಕಂಡೀಷನ್ ಪರಿಸ್ಥಿತಿ ಇದೆ. ಹಿಂದೆ ಯಾವ ಒಂದು ಸೋರ್ಸ್ ಅನ್ನುವಂಥದ್ದು ಅಜ್ಜಿಗೆ ಇಲ್ಲ. ಅದಕ್ಕೋಸ್ಕರವಾಗಿ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಏನಾದರೂ ಅವಳ ಕಡೆ ಗಮನ ಹರಿಸಿ ಈ ಒಂದು ಪರಿಹಾರ ಅನ್ನುವಂಥದ್ದು ಒದಗಿಸಿಕೊಳ್ಳಕ್ಕೆ ಸಾಧ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಅಜ್ಜಿ ಸರ್ಕಾರಕ್ಕೆ ಅಥವಾ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಏನಾದರೂ ಹೇಳ್ಬಹುದಾ ತಾವು?
ಹೇಳ್ರಪ್ಪ, ಏನು ಹೇಳ್ತೀರಿ?
ಅಂದ್ರೆ ಪರಿಹಾರ ಧನ ನಿಮಗೆ ಬೇಕು, ಪರಿಹಾರ ಧನ ಬಂದ್ರೆ ಮನೆಯನ್ನು ಕಟ್ಟಿಸ್ಕೊಳ್ಳೋಕೆ ಸಾಧ್ಯತೆ ಇದೆ.
ಹ್ಞೂ ಹ್ಞೂ
ಇವಾಗ ನಿಮಗೆ ಇರ್ಲಿಕ್ಕೆ ಸ್ಥಳ ಇಲ್ಲ, ಇವತ್ತು ರಾತ್ರಿ ನೀವು ಎಲ್ಲಿ ಕಳೀಬೇಕು ಅನ್ನುವಂಥದ್ದೇ ನಿಮಗೆ ದಿಕ್ಕು ತೋಚ್ತಾ ಇಲ್ಲ, ಜಾಗ ಸಿಗ್ತಾ ಇಲ್ಲ, ಎಲ್ಲಿ ಮಕ್ಕೋಬೇಕು, ಯಾರ ಬಳಿ ಇರಬೇಕು ರಾತ್ರಿ ಸಮಯದಲ್ಲಿ.
ಹ್ಞೂ
ಹಾಗೆ ಸರ್ಕಾರದವರು ಒಂದು ಸಂಬಂಧಿಸಿದ ಅಧಿಕಾರಿಗಳು ಇದರ ಕಡೆ ಗಮನ ಹರಿಸಿ ಒಂದು ಮನೆಯ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ಅವರಲ್ಲಿ ನೀವು ವಿನಂತಿಸಿಕೊಳ್ಳುತ್ತಾ ಇದ್ದೀರಿ, ಹೌದಲ್ಲ ಅಜ್ಜಿ?
ಮನೆ ಆದ್ರೆ ಕಟ್ಟಿ ಕೊಡಲ್ಲಾಗ್ಯಾರ್ರಿ, ಕಟ್ಲಿಕತ್ತಾರ್ರಿ.
ಈಗಾಗಲೇ ಮನೆ ಇದೆ ನಿಮ್ಮದು, ಜಾಗ ಇದೆ, ಜಾಗ ಇದೆ, ಬಟ್ ಜಾಗನೂ ಇಲ್ಲ, ಇದೇ ಜಾಗ.
ಹ್ಞೂ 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 ಇಲ್ರಿ, ಇಲ್ಲೇ ಇದ್ದೇವ್ರಿ. ಹ್ಞೂ ಹ್ಞೂ ಹ್ಞೂ
ಬಟ್ ಇದರಲ್ಲೇ ಈ ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಲಿ ಅಥವಾ PDO ಅವರಾಗಲಿ ಇದರ ಕಡೆ ಒಂದು ಗಮನ ಹರಿಸಿ ತಮಗೆ ಬಂದಿರತಕ್ಕಂಥ ಒಂದು ಅನುದಾನದಲ್ಲಿ ನಿಮಗೆ ಒಂದು ಮನೆ ಹಾಕಿಸಿಕೊಡಬೇಕು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ಹ್ಞೂ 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 ಹ್ಞೂ.
ಸರಿ ಅಜ್ಜಿ, ಇಲ್ಲಿವರೆಗೂ ತಾವು ಈ ಒಂದು ಸಂದರ್ಭದಲ್ಲಿ ಆಗಿರುವ ಕಷ್ಟಗಳನ್ನು ನಮ್ಮೊಂದಿಗೆ ಮತ್ತು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಮುಂದಿನ ವ್ಯವಸ್ಥೆ ಎಲ್ಲಿ ತನಕ ಬರುತ್ತೆ ಅನ್ನುವಂಥದ್ದು ನಾವು ನೀವು ಕಾದು ನೋಡೋಣ.
ಒಳಗಿದ್ದಿದ್ದೇವ್ರಿ ಇನ್ನ ಈಗ.
ಈ ನಿಮ್ಮ ಹೆಸರು ರೀ?
ಸುನಂದ ಬನ್ಸೋಡ್ರಿ.
ಸುನಂದ ಬನಸೋಡೆ.
ಹ್ಞೂ ರೀ, ಮನೆ ಬಿತ್ರಿ. ನಮ್ಮ ಮನೆ ಒಳಗೆ ಸಸಿಗೆ ತಂದು ಆಪ್ರೇಷನ್ ಮಾಡಿ ಮನ್ಯಾಗ ಇನ್ನ ಈಗ ಹಾಕಿದ್ರಿ. ಜಸ್ಟ್ ಆಪ್ರೇಷನ್ ಇವತ್ತೇ ಆಗ್ಯದ, ಇವತ್ತೇ ತಂದು ಹಾಕಿದ, ಇವತ್ತೇ ತಂದು ಹಾಕಿ ಚಾ ಮಾಡಿ ಹಾಕ್ಬೇಕಾಕಿ ಗನ್ನರ್ದಾಗ ಮನ್ಯಾಗ ಬಂದ್ಕೆ ಕಂಬ ಬಿದ್ದು ತಲೆ ಹೊಡೆದು ಬಗ್ಗರ್ಗೆ ಹಾಕಿತ್ತು. ಹೊರಗೆ ತಂದು ಜೊಕ್ಕೊಂದ್ಕೆ ಹೊರಗೆ ಒಯ್ದಕ್ಕೆ ತಂದು ಕುಂದ್ರಸಿದ್ರಿ.
ಅಂದ್ರೆ ಮನೆಯಲ್ಲಿ ಎಷ್ಟು ಜನರಿದ್ರಿ ಆ ಸಂದರ್ಭದಲ್ಲಿ?
ನಮ್ಮ ಮನ್ಯಾಗ 3 ಮಕ್ಳು ರೀ, ನಾವು ತಾಯಿ ಮಗಳು ಸಸಿ ರೀ, 6-7 ಮಂದಿ ಇದ್ದೇವ್ರಿ.
6-7 ಜನರು ಒಳಗಡೆನೇ ಇದ್ರಿ.
ಒಳಗಿದ್ದಿದ್ದೇವ್ರಿ. ಅಂಜಿ ಒಳಗೆ ಹೊರಗೆ ಬಂದ್ಕೆ ನಾವು ಮಳ್ಯಾಗ ನಿಂತಿದ್ದೇವ್ರಿ.
ಈಗಾಗಲೇ ಈ ಒಂದು ಕಂಬಕ್ಕೆ ಕರೆಂಟ್ ಇದ್ರಿ ಅವಾಗ ಆ ಸಂದರ್ಭದಲ್ಲಿ?
ಕರೆಂಟ್ ಹೋಗಿವ್ರಿ, ಕರೆಂಟ್ ಹೋಗಿವತ್ತ ಹೇಳಿ ಉಳ್ದೇವ್ರಿ ನಾವು. ಕರೆಂಟ್ ಇದ್ದೀವಿ ಅಂದ್ರೆ ನಾವು ಸಾಯ್ತಿದ್ದೇವ್ರಿ.
ಅದೇ ಈ ಮಳೆಗಾಳಿಗಾಗಿ ಕರೆಂಟ್ ತೆಗೆದಿದ್ದರಿಂದ ನೀವು ಉಳಿದುಕೊಳ್ಳಕ್ಕೆ ಅನುಕೂಲ ಇದೆ ಅಷ್ಟೇ.
ಹ್ಞೂ, ತೆಗ್ದಾರ್ರಿ, ತೆಗ್ದಾರ ಅಂತ ಹೇಳಿ ಉಳ್ದೇವ್ರಿ ನಾವು. ಹ್ಞೂ ರೀ, ಇಲ್ಲಾಂದ್ರೆ ನಾವು ಸಾಯ್ತಿದ್ದೇವ್ರಿ ನಾವು 7 ಮಂದಿ ಇವತ್ತೇ.
ಮತ್ತೆ ಏನಾದರೂ ಯಾರಿಗಾದರೂ ಕೂಸಿಗೆ ಅಥವಾ ಮತ್ತೆ ಯಾರಿಗೇನಾದರೂ ಸ್ವಲ್ಪ ಏನಾದರೂ ತೊಂದರೆ ಆಗಿತ್ತು ಅಂತಂದರೆ?
ಏನೇ ಆಗಿಲ್ರಿ, ಬರೇ ಏನು ತೊಂದ್ರೆ ಆಗಿಲ್ರಿ, ಬರೇ ಬಿದ್ದಾದ್ರಿ, ಮೈ ಮ್ಯಾಗ ಬೀಳ್ತಿತ್ತು, ಓಡಿ ಬಂದಿದ್ದೇವ್ರಿ ಹೊರಗೆ. ಮಳಿ ಬತ್ತು, ಹೊರಗೆ ಬಂದ್ ಕಿಸಿ ಅಂದ್ರ ನಿಂತಿದ್ದೇವ್ರಿ ನಾವು ಗಾಬರಿಯಾಗಿ.
ಇವಾಗ ಬಾಣತಿ ಕೂಸು ಅಂತ ಹೇಳ್ತಾ ಇದ್ರಲ್ಲ, ಅವರು ಸುರಕ್ಷಿತವಾಗಿ ಅದಾರ್ರಿ?
ಅದಾರಿ, ಆಪರೇಷನ್ ಮಾಡಿದೇವ್ರಿ, ಮನ್ಯಾಗೆ ಹಾಕಿದೇವ್ರಿ ಈಗ ತಂದು. ಹ್ಞೂ ಆದ್ರಿ, ಏನು ಆಗಿಲ್ರಿ ಅವ್ರಿಗೆ.
ಅಂದರೆ ಒಟ್ಟೆ ಜೀವಕ್ಕೇನ ಅಪಾಯ ಇಲ್ಲ.
ನಾವು ಬಾಗಿಲಿಗೆ ತಂದು ನಿಂದ್ರಿಸಿದ್ದೇವ್ರಿ ನಾವು ಅವ್ರಿಗೆ. ಇವತ್ತೇ ತಂದು ಜಸ್ಟ್ ಆಪರೇಷನ್ ಇವತ್ತೇ ಕ್ಯಾಂಪ್ ಇತ್ರಿ.
ಇದು ಮನೆ ಮ್ಯಾಗ ಬಿದ್ದಿದ್ರಿಂದ ಪೂರ್ತಿ ಇದು ಪತ್ರ ಏನಾಗಿರಬಹುದು, ಬಿದ್ದಿರಬಹುದಲ್ರಿ?
ಹರಿದಾದ್ರಿ ಪತ್ರ ಹರಿದಾದ್ರಿ, ಒಳಗ್ ನೀರ್ ಬಿದ್ದಾರ, ಕಲ್ಲು ಬಿದ್ದಾವ್ರಿ ಒಳಗ.
ಹ್ಞೂ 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 ಹ್ಞೂ
ಬಂದು ನೋಡ್ರಿ ಬೇಕಾರೆ ನೀವು, ಒಳಗ್ ಕಲ್ಲು ಬಿದ್ದಾವ, ಮನಿ ಬಿದ್ದದ. ಬಿದ್ದಕ್ಕೆ ನಾವೆಲ್ಲ ಸಾಯ್ತಿದೇವ್ರಿ, ಉಳ್ದಿದೇವ್ರಿ ಅಟ್ಟೆ ರೀ. ಇವತ್ತು ದೇವ್ರ ಉಳಿಸ್ಯಾನ ನಮಗನ್ನೋದು.
ಅಂದರೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಿಗೆ ತಾವೇನಾದರೂ ಹೇಳ ಬಯಸ್ತೀರಾ? ಏನು ನಮಗೆ ಪರಿಹಾರ ಅನ್ನುವಂಥದ್ದು ಒದಗಿಸ್ಕೊಡು.
ನಮಗ್ ಪರಿಹಾರ ಬೇಕೇ ರೀ. ಸದ್ಯ ನಮ್ಮ ಮಕ್ಳ ಚಂದ ನಾವ್ ಎಲ್ಲಿ ಇರನ್ರಿ? ನಾವ್ ಎಲ್ಲಿ ಇರಾನು? ನಮ್ಮ ಮನಿ ಇಲ್ಲ, ಮಾರಿಲ್ಲ, 9 ಮಕ್ಳವ. ಎಲ್ಲಿ ಹೋಗತ್ತಾರ ಅಲ್ಲಿ ಅಲ್ಲಿ ನಿಂದಿರ್ತೇವ್ರಿ ನಾವು. ಹೋಗಿ ಏನ್ ಧರ್ಮಶಾಲೆಗೆ ಇರ್ಬೇಕ, ನಾವ್ ಅಂಗನವಾಡಿಯಾಗ ಇರ್ಬೇಕ, ಎಲ್ಲಿ ಇರ್ಬೇಕ್ರಿ? ಮಳಿ ಗಾಳಿ ಬತ್ತಂದ್ರ ನಮ್ಗೆ ಅಂಜಿಕೆ ಬರ್ತದ್ರಿ.
ಅದಕ್ಕೆ
ನಾವ್ ಎಲ್ಲಿ ಹೋಗಿರಾನೋ ಅವ್ರು ಹೇಳಿ ನಾವ್ ಹೋತೇವ್ರಿ, ಇಲ್ಲಾಂದ್ರ ಹೋಗಲ್ರಿ. ಸರ್ಗೆ ಅಂದಿದ್ರಿ ನಾ ಸದ್ಯ ನಮಗ್ ಮನಿ ಬೇಕ್ರಿ, ನಾವ್ ಹ್ಯಾಂಗ ಮಾಡನ್ರಿ, ನಾವ್ ಎಲ್ಲಿ ಹೋಗೋಣ ಅಂತ ಕೇಳಿದ್ರಿ.
ಈಗಾಗಲೇ ಇದಕ್ಕೆ ಸಂಬಂಧಿಸಿದ ಒಂದು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು PDOರವರನ್ನಾಗಲಿ ಮತ್ತೆ ಯಾರಿಗಾದರೂ ಏನಾದರೂ ಸಂಪರ್ಕ ಮಾಡಿದರೆ ಮನೆಯ ಬಗ್ಗೆ?
ದಾಖೋ ಏನು ಇಲ್ಲ ರೀ, ಇನ್ನ ಏನು ಒಯ್ದಿಲ್ಲ ರೀ ನಮ್ಮದು, ಏನು ಹೇಳಿಲ್ಲ ರೀ. ನಮಗ್ ಮನಿ ಬಿ ಆಗಿಲ್ರಿ, 20 ವರ್ಷ ಆಯ್ತು ನಮ್ಮ ಮನಿ ಬಿ ಆಗಿಲ್ಲ ರೀ.
ಹ್ಞೂ
ಯಾರು ಬಿ ಮೆಂಬರ್ಗಳು ಚೇರ್ಮನ್ಗಳು ಆಗ್ಯಾರ್ರಿ ಖರೆ, ಯಾರು ಮನಿ ಮಾಡಿಲ್ರಿ ನಮಗ. 20 ವರ್ಷ ಅಚ್ಚಿ ಕಡೆ ಮನಿ ಬಂದದ್ ಖರೆ, ಅದು ಒಂದೇ ಮನೆಗೆ ಇದ್ದಿದ್ದೇವ್ರಿ. 9 ಮಕ್ಕಳು, ನಾವಿಬ್ರು ಸಸ್ತ್ಯಾರು, ಇಬ್ರು ಗಂಡ ಹೆಂಡತಿ ನಾವಿಬ್ರು.
ಸರಿ, ತಾವು ಇಲ್ಲಿವರೆಗೆ ಇವತ್ತಿನ ಈ ಒಂದು ಮಳೆ ಗಾಳಿಯಿಂದ ಆಗಿರುವ ತೊಂದರೆ ಅಂತ ತಾವು ಏನು ಹೇಳಬೇಕು ಅಧಿಕಾರಿಗಳಿಗೂ ಸಹಿತ ಆ ಸಂದೇಶವನ್ನು ಈಗಾಗಲೇ ತಿಳಿಸಿದ್ರಿ.
ಆಯ್ತ್ರಿ. ಹ್ಞೂ ರೀ.
ನೋಡೋಣ, ಅಲ್ಲೇ ತನಕ ಈ ಒಂದು ವಿಷಯ ಸಂಬಂಧಿಸಿದ ಅಧಿಕಾರಿಗಳು ಎಲ್ಲಿವರೆಗೆ ವಿಷಯವನ್ನು ತೆಗೆದುಕೊಂಡು ಬರ್ತಾರೋ ಅನ್ನುವಂಥದ್ದು ನಾವು ನೀವು ಕೂಡಿ ಕಾದು ಅದರ ಬಗ್ಗೆ ವಿಚಾರ ಮಾಡೋಣ.
ಏನ್ ಮಾಡ್ತೀರಿ ಮಾಡ್ರಿ, ಅದು ನಿಮ್ ಕಡೆ ಬಿಟ್ಟು ಕಟ್ಟದ್ರಿ. ಅದು ಮನಿ ಮಾಡ್ತಿರೋ ಏನ್ ಪರಿಹಾರ ಕೊಡ್ತಿರೋ ಏನ್ ಮಕ್ಕಳಿಗೆ ನಮ್ಗ ಉಳಿಸ್ತೀರೋ ಏನ್ ಸಾಯಿಸ್ತೀರಿ, ಅದೆಲ್ಲ ನಿಮಗ್ ಬಿಟ್ಟು ಕೊಟ್ಟದು.
ಹೌದು ವೀಕ್ಷಕರೇ, ಇವತ್ತಿನ ಒಂದು ಮಳೆ ಗಾಳಿಯಿಂದ ಆಗಿರುವ ತೊಂದರೆಗೆ ಇಲ್ಲಿರ್ತಕ್ಕಂಥ ಒಂದು ಜನರು ಯಾವ ರೀತಿಯಾಗಿ ತೊಂದರೆಗೆ ಒಳಗಾಗಿದ್ದಾರೆ, ಅವರಿಗೆ ಇರಲಿಕ್ಕೆ ಜಾಗ ಅನ್ನುವಂಥದ್ದಾಗಲಿ, ಮನೆ ಅನ್ನುವಂಥದ್ದಾಗಲಿ, ಒಂದು ವೇಳೆ ಅಚಾನಕ ಕರೆಂಟ್ ಇದ್ದಿತ್ತು ಅಂತಂದರೆ ಜೀವಕ್ಕೆ ಹಾನಿ ಆಗ್ತಿತ್ತು. ಆ ರೀತಿಯಾಗಿರುವಂಥ ವ್ಯವಸ್ಥೆ ಇಲ್ಲಿ ಅಗರಖೇಡದಲ್ಲಿ ಉಂಟಾಗಿದೆ. ಹಾಗಾದರೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಏನಾದರೂ ಬೇಗನೆ ಪರಿಹಾರ ಕೊಡುವಿರಾ ಅನ್ನುವಂಥ ಅವರ ಪ್ರಶ್ನೆ. ಅಲ್ಲಿಯವರೆಗೆ ನಾವು ನಿರೀಕ್ಷೆ ಮಾಡೋಣ ಅಧಿಕಾರಿಗಳು ಯಾವ ರೀತಿಯಾಗಿ ಗಮನ ಹರಿಸ್ತಾರ ಅನ್ನುವಂಥದ್ದು. ನಮಸ್ಕಾರ.
ಹ್ಞೂ ರೀ, ನಮಸ್ಕಾರ.